ಕೂಡ ಮುಖಂಡರು ಚರ್ಚೆ ಮಾಡಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲ ಯಾವ ರೀತಿಯಾಗಿ ಪಕ್ಷವನ್ನು ಸಂಘಟನೆ ಮಾಡಬೇಕು, ಯಾವ ರೀತಿಯಾಗಿ ಪಕ್ಷವನ್ನು ಬಲಪಡಿಸಬೇಕು, ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೆಚ್ಚು ಮತಗಳನ್ನು ಪಡೀಲಿಕ್ಕೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಚರ್ಚೆಯನ್ನು ಮಾಡಿದ್ದೇವೆ. ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನೀಡಿರ್ತಕ್ಕಂಥ 5 ಯೋಜನೆಗಳನ್ನು ಕೂಡ ಈ ಒಂದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಮತ್ತು ನಮ್ಮ ಅನ್ನಭಾಗ್ಯ, ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ಯೋಜನೆ, ಇವೆಲ್ಲ ಯೋಜನೆಗಳು ಕೂಡ ಯಶಸ್ವಿಯಾಗಿ ನಮ್ಮ ಸರ್ಕಾರ ಮಾಡಿದೆ. ಆ ಯೋಜನೆಗಳನ್ನು ಪ್ರತಿ ಮನೆಗೆ ತಲುಪಿಸಿ, ಜೊತೆಗೆ ಶಾಸಕನಾಗಿ 10 ವರ್ಷಗಳ ಕಾಲ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಯಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ಗಮನಕ್ಕೆ ತಗೊಂಬಂದು, ಪ್ರತಿ ವರ್ಷದಲ್ಲಿ ಈಗಾಗಲೇ ನಾವು ಸುಮಾರು 80 ಕೋಟಿಯಷ್ಟು ಕೆಲಸ ಕಾಮಗಾರಿಗಳನ್ನು ಎಲ್ಲ ಗ್ರಾಮಗಳು ನೀಡಿದ್ದೇವೆ. ಆ ಗ್ರಾಮಗಳನ್ನು ಗ್ರಾಮಸ್ಥರಿಗೆ ತಿಳಿಸೋದ್ರ ಮುಖಾಂತರ, ಜೊತೆಗೆ ಇಂಥ ಕಷ್ಟ ಕಾಲದಲ್ಲೂ ಕೂಡ ಕುಡಿಯುವ ನೀರಿನ ಬವಣೆಯನ್ನು ಬಾರದಂತೆ ಸಮಗ್ರವಾಗಿ ನಾನು ಕ್ರಮ ತಗೊಂಡಿದ್ದೇನೆ. ಆ ವಿಚಾರವನ್ನು ಕೂಡ ಗ್ರಾಮಗಳಿಗೆ ತೆರಳಿ ಗ್ರಾಮಗಳ ಮಹಿಳೆಯರಿಗೆ, ಸಾಮಾನ್ಯ ಸಾರ್ವಜನಿಕರಿಗೆ ಸರ್ಕಾರ ಸವಲತ್ತುಗಳು, ಜೊತೆಗೆ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳು, ಜೊತೆಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳು, ನಗರ ವ್ಯಾಪ್ತಿಯಲ್ಲಿ ಐತಿಹಾಸಿಕ ಯರಗೋಳ್ ಡ್ಯಾಮ್ ಅನ್ನು ನಿರ್ಮಾಣ ಮಾಡಿ ನೀರು ಸರಬರಾಜು ಮಾಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲವನ್ನು ಕೂಡ ಮತದಾರ ಬಂಧುಗಳು ತಿಳಿಸಿ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಪಡೀಬೇಕು ಅಂತೇಳಿ ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಇದರೊಟ್ಟಿಗೆ ನಮಗೆ ಅಭ್ಯರ್ಥಿ ಮುಖ್ಯ ಅಲ್ಲ, ಯಾವುದೇ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಕೊಟ್ಟರೂ ಕೂಡ ಕಾಂಗ್ರೆಸ್ ಪಕ್ಷ ಅಂತೇಳಿ ನಾವು ಕೆಲಸವನ್ನು ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲರ ಪಕ್ಷ, ಯಾವುದೇ ಅಭ್ಯರ್ಥಿ ಕೊಟ್ಟರು ಕೂಡ ನಮ್ಮ ಅಭ್ಯರ್ಥಿ ಅಂತೇಳಿ ನಾವು ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡಿ ಹೆಚ್ಚಿನ ಮತಗಳನ್ನು ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ.
ಇಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಯಾವುದೇ ಗುಂಪುಗಾರಿಕೆ ಆಗಲಿ, ಬಣ ರಾಜಕೀಯ ಆಗಲಿ, ಇಲ್ಲಿ ಯಾವ ಬಣನೂ ಇಲ್ಲ, ಎಲ್ಲ ಒಂದೇ ಬಣ, ಕಾಂಗ್ರೆಸ್ ಬಣ. ನಾವು ಈ ಬಾರಿ ಈ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಈ ಪೂರ್ವಭಾವಿ ಸಭೆಗೆ ಅಭೂತಪೂರ್ವವಾಗಿ ಎಲ್ಲ ಕಾಂಗ್ರೆಸ್ ಪಕ್ಷದ ಪಂಚಾಯತ್ ಸದಸ್ಯರು, ಮಾಜಿ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಪಕ್ಷಗಳ ಮುಂಚೂಣಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಸದಸ್ಯರುಗಳು, ಮಹಿಳಾ ಕಾರ್ಯಕರ್ತರು, ಮಹಿಳಾ ಮುಖಂಡರು, ಯುವಕರು ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ನಾವೆಲ್ಲ ನಿಮ್ಮೊಟ್ಟಿಗೆ ಇರ್ತೇವೆ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತೇವೆ, ಶತಾಯಗತಾಯ ಈ ಭಾಗದಿಂದ ಹೆಚ್ಚಿನ ಮತಗಳನ್ನು ಕೊಟ್ಟು ಈ ಭಾಗದಿಂದ MP ಗೆಲ್ಲಿಸಲಿಕ್ಕೆ ನಾವೆಲ್ಲ ಕೂಡ ಒಂದು ಕೊಡುಗೆಯನ್ನು ಕೊಡ್ತೇವೆ ಅನ್ನೋ ವಿಶ್ವಾಸದ ಮಾತುಗಳನ್ನು ನನಗೆ ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಮ್ಮ ಪಕ್ಷ ಸಕ್ರಿಯವಾಗಿ, ನಾವೆಲ್ಲ ಕಾರ್ಯಕರ್ತರು ಮುಖಂಡರು ಸಕ್ರಿಯವಾಗಿದ್ದು ಹೆಚ್ಚಿನ ಮತಗಳನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಅಂತ ಮಾತನ್ನು ಹೇಳ್ತಾ, ಜೊತೆಗೆ ಇತ್ತೀಚೆಗೆ ಕೂಡ ಶಿವಸೇನೆ MP ಆಗಿದ್ದಂಥ ಮಹಾನುಭಾವ BJPಯಲ್ಲಿ ನಾನು ರಾಮ್ ಭಕ್ತ ಅಂತೇಳಿ ನಾಟಕ ಮಾಡ್ತಾ ಇದ್ದಂಥವನು ಇವತ್ತಿಲ್ಲಿ JDS ticket ಅಂತ ಹೇಳಿದ ತಕ್ಷಣವೇ ಹೋಗಿ JDS ಅಲ್ಲಿ ನನಗೆ ಅವಕಾಶ ಕೊಡಿ ಅಂತ ಕೇಳ್ತಕ್ಕಂಥ ಗುಳ್ಳೇನಲ್ಲಿ. ಯಾಕಂದರೆ ಅನಾಯಾಸ ಅಧಿಕಾರ ಅನುಭವಿಸಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡದೆ ಕೇವಲ ತನ್ನ ಚೇಷ್ಟೆಯ ಮಾತುಗಳಿಂದ ಇಡೀ ಒಂದು ಕೋಲಾರ ಜಿಲ್ಲೆಯನ್ನು ಈ ರಾಜ್ಯ ನಗುವಂತೆ ಮಾಡಿದಂಥ ಸಂಸದ ಯಾವತ್ತು ಕೂಡ 5 ವರ್ಷಗಳಲ್ಲಿ ಒಮ್ಮೆಯಾದರೂ ಕೂಡ ಹೋಗಿ ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ ನಮ್ಮ ಕೋಲಾರ ಜಿಲ್ಲೆಗೆ ಬೇಕು ಬೇಡ ಅಂತ ಕೇಳದೇ ಇರ್ತಕ್ಕಂಥ ಒಬ್ಬ ಬೇಜವಾಬ್ದಾರಿ ಸಂಸದರು ಇವತ್ತು ಟಿಕೆಟ್ ಇಲ್ಲ ಅಂದ ತಕ್ಷಣ ಇವತ್ತು JDS ಬಾಗಿಲನ್ನ ಹೋಗಿ ತಟ್ತಾ ಇದ್ದಾರೆ. ಇದು ಇವರ ದ್ವಂದ್ವ ನೀತಿಯನ್ನು ತೋರಿಸ್ತದೆ. ಇವರು ಕೇವಲ ಬೂಟಾಟಿಕೆ ಪ್ರೀತಿ, BJP ಪ್ರೀತಿ, ರಾಜಕೀಯಕ್ಕೋಸ್ಕರ BJP ಪ್ರೀತಿ ಇವ್ರಿಗೆ. ಹೀಗಾಗಿ ಇವರೇನು ಹುಟ್ಟ RSS ಅವರಲ್ಲ, ಇವರು ಕಾಂಗ್ರೆಸ್ಸಲ್ಲಿ ಇದ್ದವರು, ಕಾಂಗ್ರೆಸ್ಸಲ್ಲಿ ಇದ್ದಂಥವರು. ಇವತ್ತು ನನ್ನ ಪಿತ RSS, ನನ್ನ ಸಿದ್ಧಾಂತ RSS ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರ ವಿಚಾರ ಅಗತ್ಯ ಇಲ್ಲ, ಹೇಳದೆ ಅಷ್ಟೇ. ಜನ ಎಲ್ಲವನ್ನೂ ನೋಡ್ತಾ ಇರ್ತಾರೆ, ಒಳ್ಳೇದು ಕಡೆ ಎಲ್ಲವೂ ನೋಡ್ತಾ ಇರ್ತಾರೆ. ನಾನು ಹಿಂದೆನೇ ಹೇಳ್ತಾ ಇದ್ದೆ, ಗಾಳಿಯಲ್ಲಿ ಬಂದು ನನಗೆ ಗಾಳಿ ಹಾರೋಗ್ತಾನೆ ಅಂತ. ಇವತ್ತು ತಾವು ಹೇಳಿದಂಥ ಮಾತು ಸತ್ಯ ಆಗಿದೆ. ಈ ಭಾಗ JDS ಬಿಟ್ಕೊಟ್ಟಿದ್ದಾರೆ. ಅದ್ರಲ್ಲಿ ನಮ್ಗನ್ನಿಸ್ತಾ ಇತ್ತು, ಮುನಿಸ್ವಾಮಿ ನಿಲ್ಬೇಕಾಗಿತ್ತು, ಈ ಜನ ಬುದ್ಧಿ ಕಲಿಸ್ತಾ ಇದ್ರು ಅಂತ. ಬಟ್ ಆದರೆ ಅದೇ ದೇವರೇ ಅದನ್ನು ಅವ್ರಿಗೆ ತಪ್ಪಿಸಿದ್ದಾನೆ.
ಹಾಗಂತ ಹೇಳ್ತಾ ನಾವಂತೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಸಕ್ರಿಯವಾಗಿದ್ದು, ಯಾರು ಹೋಗಿದ್ದಾರೆ ಅವ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಬಹಳ ಜನ ಬಂದು ನಮ್ಮ ಪಕ್ಷಕ್ಕೆ ಸೇರ್ತಾರೆ. ನಾವಂತೂ ಕೂಡ ಬಲಿಷ್ಠವಾಗಿ ಈ ಭಾಗದಲ್ಲಿ ಕಾಂಗ್ರೆಸ್ ಕಟ್ತೇವೆ ಅನ್ನೋ ಮಾತುಗಳನ್ನು ಕೂಡ ಹೇಳಿ, ಇವತ್ತು ಈ ಪತ್ರಿಕಾಗೋಷ್ಠಿಗೆ ಹಾಜರಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ತಮಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಬನ್ನಿ, ಬಲಿಷ್ಠ ಹಾಗೂ ಸದೃಢವಾದ ಪ್ರಜಾಪ್ರಭುತ್ವದ ನಿರ್ಮಾಣಕ್ಕಾಗಿ ಮತದಾನದ ಹಕ್ಕನ್ನು ಚಲಾಯಿಸೋಣ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನನ್ನ ಮತ ನನ್ನ ಹಕ್ಕು ಎಂಬ ಧೈರ್ಯದಲ್ಲಿ ಮತ ಚಲಾಯಿಸುವ ಮೂಲಕ ನೈತಿಕ ಮತದಾನವನ್ನು ಚಲಾಯಿಸಿ ನಾವೆಲ್ಲರೂ ಪ್ರಜಾಪ್ರಭುತ್ವದ ದೇಶವನ್ನು ಕಟ್ಟೋಣ. ಪ್ರಕಟಣೆ ಜಿಲ್ಲಾ ಸ್ವೀಪ್ ಸಮಿತಿ.
ಆತ್ಮೀಯ ಸ್ನೇಹಿತರೆ, ಇವತ್ತು ಭಾರತ ಚುನಾವಣಾ ಆಯೋಗವು ಮುಂಬರುವ ಏಪ್ರಿಲ್ 26, 2024 ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಮತದಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ಇವತ್ತು ನಾವು ಸಾಬೀತುಪಡಿಸ್ತಾ ಇದ್ದೀವಿ. ಮುಂಬರುವ ಈ 26ನೇ ತಾರೀಕು ಏನು ಈ ಪ್ರಜಾಪ್ರಭುತ್ವ ಹಬ್ಬ ಇದೆ, ಆ ಹಬ್ಬದಲ್ಲಿ ನಮ್ಮ ಮತಬಾಂಧವರು ಎಲ್ಲರೂ ಸಹ ನಿರ್ಭೀತಿಯಿಂದ ನಿರ್ಭಯದಿಂದ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋ ಒಂದು ಅರಿವು ಮೂಡಿಸೋಕ್ಕೆ ನಾವು ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಪದ್ಮಾ ಬಸಂತಪ್ಪನವರ ನೇತೃತ್ವದಲ್ಲಿ ಇವತ್ತು ನಾವು ಈ ಒಂದು KGFನಲ್ಲಿ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಾನು ಈ ಒಂದು ತಾಲೂಕು ಪಂಚಾಯತಿ ಆಡಳಿತ ಅಧಿಕಾರಿಯಾಗಿ ಮತ್ತು ಕೋಲಾರ ಜಿಲ್ಲೆ ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾಗಿ ನಾನು ಈ ಒಂದು ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಉದ್ದೇಶ ಅಷ್ಟೇನೆ, ಮತಬಾಂಧವರಲ್ಲಿ ಅರಿವು ಮೂಡಿಸೋ ಒಂದು ಬೃಹತ್ತಾದ ಒಂದು ಕಾರ್ಯಕ್ರಮ. ಸೊ ಇದು ಈ ಒಂದು ಕಾರ್ಯಕ್ರಮ ಸುಮಾರು ಹಂತಗಳು ನಾವು ಈಗ ಮಾಡ್ತಾ ಇದ್ದೇವೆ. ಒಂದೊಂದು ತಾಲೂಕಲ್ಲಿ ಒಂದೊಂದು ಸ್ಟೇಜ್ ಮಾಡ್ತಾ ಇದ್ದೇವೆ. ಒಂದು ಪಂಜಿನ ಮೆರವಣಿಗೆ ಇರ್ಬೋದು, ಇನ್ನೊಂದು ಬೈಕ್ ರ್ಯಾಲಿ ಇರ್ಬೋದು. ನಾವು ಇವತ್ತು KGF ಅಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಮತದಾನ ಅರಿವನ್ನು ನಾವಿವತ್ತು ಮೂಡಿಸ್ತಾ ಇದ್ದೀವಿ.
ಸರ್, ಇವತ್ತು ಈ ಒಂದು ಯುವ ಮತದಾರರಿಗೆ ಹಾಗೂ ವೃದ್ಧ ಮತದಾರರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಯುವ ಮತದಾರರಿಗೆ ಕಡ್ಡಾಯವಾಗಿ ಒಳ್ಳೆಯ ಒಂದು ಪ್ರಜಾಪ್ರಭುತ್ವವನ್ನು ಕಟ್ಟಬೇಕು, ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ಒಬ್ಬ ಪ್ರಭುವನ್ನು ನಾವು ಆರಿಸಬೇಕು ಅನ್ನೋದನ್ನು ಯುವ ಮತದಾರ ನಾವೇನು ಪ್ರೇರಣೆ ಒಂದು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಏಜ್ ಹುಡುಗರಿಗೆ ಮಾಡ್ತೀವಿ ನಾವು, ಅವ್ರಿಗೆ ಮತದಾನ ಮಾಡಲಿಕ್ಕೆ ಈಗ ಬರ್ಲಿಕ್ಕೂ ಆಗೋದಿಲ್ಲ. ಈಗ ಇದೇನೋ ಬೂತ್ಗೆ ಅಂಥವ್ರು ಅವ್ರ ಮನೆಯಲ್ಲೇ ಮತದಾನ ಮಾಡೋಕೆ ಇವತ್ತೊಂದು ಚುನಾವಣಾ ಆಯೋಗ ಒಂದು ಅವಕಾಶ ಮಾಡಿಕೊಟ್ಟಿದೆ. ಈ ಥರ ಅಂತ ಸುಮಾರು ನಾನಾ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಮ್ಮ ಚುನಾವಣಾ ಆಯೋಗ ಮಾಡಿಕೊಟ್ಟಿದೆ. ಹಾಗಾಗಿ ಯಾರೂ ಸಹ ಈ ಒಂದು ಮತದಾನದಿಂದ ದೂರ ಉಳಿಯಬಾರ್ದು. ಶೇಕಡಾವಾರು ತಗೊಂಡಾಗ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಪ್ರಥಮ ಹಂತದಲ್ಲಿ ಏನು ಬರಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ.
ಸರ್, ಇದು ಈಗೇನು ಮನೆಯಿಂದ ಮತದಾನ ಮಾಡಬೇಕು, ಯಾವ ರೀತಿ ಮಾಡೋದು ಅದು? ಅದರ ಯಾವ ರೀತಿ ಇದೆ ಸರ್ ಅವಕಾಶ, ಯಾವ ರೀತಿ ಕೊಟ್ಟಿದ್ದಾರೆ
ಹೌದು, ಮನೆಗೇನೆ ನಮ್ಮ ಎಲೆಕ್ಷನ್ ಆಫೀಸರ್ಸ್ ಏನಿದ್ದಾರೆ ನಮ್ಮ ಒಂದು ಬೂತ್ ಮಟ್ಟದಲ್ಲಿ ಯಾಕೆ ಅವರೆಲ್ಲ ಸಹ ಮನೆಗೆ ಹೋಗಿ ಅಲ್ಲೇ ಅವ್ರ ಏನು ಮತದಾನ ಶುರು ಮಾಡ್ತಾ ಇದ್ದಾರೆ.
ಸರ್? ಎಲ್ಲೆಲ್ಲೆಲ್ಲ ಈ ಜಾಥಾ ಇರುತ್ತೆ ಸರ್? ಮತ್ತೆ?
ಈ ನಮ್ಮ KGF taluk ಮಟ್ಟದಲ್ಲಿ ನಾವೆಲ್ಲ 16 ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ತರವಾಗಿ ನಮ್ಮ ತಾಲೂಕು ಮಟ್ಟದಲ್ಲಿ 4ರಿಂದ 5 ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ಇವತ್ತು ನಮ್ಮ ಸುಂದರಪಾಳ್ಯ ಆಮೇಲೆ NG Hulkuru ಪಂಚಾಯತಿ ಒಂದು ವ್ಯಾಪ್ತಿಯಲ್ಲಿ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ಇದೇ ಥರ ಎಲ್ಲಿ ಹೋಬಳಿ ಲೆವೆಲ್ ಇದೆ, ಎಲ್ಲಿ ಲೋ ವೋಟರ್ ಟರ್ನ್ಔಟ್ ಇದೆ, ಅಲ್ಲಿಯೂ ಕೂಡ ವಿವಿಧ ಒಂದು ಸ್ವೀಪ್ ಕಮಿಟಿಯಲ್ಲಿ ಇರ್ತಕ್ಕಂಥ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ಥರನಾಗಿ ನಮ್ಮ ಈ ಬೈಕ್ ರ್ಯಾಲಿ ಕೂಡ ಇಲ್ಲಿ ಬಂದಿದೆ. ಹೀಗಾಗಿ ಮತದಾನಕ್ಕೆ ಏಪ್ರಿಲ್ 26ನೇ ತಾರೀಕು ಏನೋ ಮತದಾನ ಮಾಡೋ ಒಂದು ದಿನ ಇದೆ. ಹೀಗಾಗಿ ಯಾವುದೇ ಮತದಾರರು ಏನೋ ಮತದಾನದ ಹಿಂದೆ ಸರಿಬಾರ್ದು. ಈ ಅರಿವು ಮೂಡಿಸುವಂಥ ಕಾರ್ಯಕ್ರಮನೇ ಇದು ಸ್ವೀಪ್ ಕಮಿಟಿಯಿಂದ KGF ಇಂದ ಮಾಡ್ತಿರೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ CEO madam ಅವರ ನೇತೃತ್ವದಲ್ಲಿ ಹಾಗೂ ಮಾನ್ಯ PD sir ನಮ್ಮ ನೋಡಲ್ ಆಫೀಸರ್ ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ಥರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮ ಆಗ್ತಾ ಇದೆ. ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಮೆಹಂದಿ ಸ್ಪರ್ಧೆ ಆಗಿರ್ಬೋದು, ಹೆಣ್ಮಕ್ಳಿಗೆ ನಮ್ಮ SHG group ಮಹಿಳೆಯರು ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡ್ಕೋತಾ ಇದ್ದೀವಿ. ಹಾಗೂ ಆಶಾ ಕಾರ್ಯಕರ್ತರು ಎಲ್ಲ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಸ್ವೀಪ್ ಕಮಿಟಿ ವತಿಯಿಂದ ವಿವಿಧ ಒಂದು ಏನು ಯೋಜನೆಗಳನ್ನ, ಪ್ರೋಗ್ರಾಮ್ಗಳನ್ನ ಹಾಕೋತಾ ಇದ್ದೀವಿ. ಎಲ್ಲ ಒಂದು ಉದ್ದೇಶ ಒಂದೇ, 26ನೇ ತಾರೀಕು ಎಲ್ಲ ಮತದಾರರು ಮತಗಟ್ಟೆಗೆ ಬಂದು ಮತದಾನ ಮಾಡ್ಬೇಕಂತ ಉದ್ದೇಶ. ಹೀಗಾಗಿ ಈ ಮತದಾರರ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಇದು ಆಗಿದೆ.